ಅನಾರೋಗ್ಯದಿಂದ ನಿಧನರಾಗಿದ್ದ ತಮ್ಮನ ಅಂತ್ಯ ಸಂಸ್ಕಾರಕ್ಕೆ ಗುಜರಾತ್ನಿಂದ ಬಂದಂತಹ ಅಣ್ಣನು ಹೃದಯಾಘಾತದಿಂದ ನಿಧನರಾಗಿರುವಂತಹ ದಾರುಣ ಘಟನೆ ಕಟೀಲು ಸಮೀಪದ ನಿಡ್ಡೋಡಿಯಲ್ಲಿ ಶನಿವಾರ ಸಂಭವಿಸಿದೆ. ಮೃತರನ್ನ ಕಟೀಲು ಸಮೀಪದ ನಿಡ್ಡೋಡಿ ಮುದಲಾಡಿಗುತ್ತು ನಿವಾಸಿಗಳಾದ ಪ್ರವೀಣ್ ಶೆಟ್ಟಿ 49 ವರ್ಷ ಮತ್ತು ಸಾಯಿ ಪ್ರಸಾದ್ ಶೆಟ್ಟಿ 52 ವರ್ಷ ಎಂದು ತಿಳಿಯಪಡಿಸಲಾಗಿದೆ. ಪ್ರವೀಣ್ ಅವರು ಕೆಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಶುಕ್ರವಾರ ರಾತ್ರಿ ಅವರ ಆರೋಗ್ಯ ಸ್ಥಿತಿ ಗಂಭೀರವಾದ ಕಾರಣ ಗುಜರಾತ್ನಲ್ಲಿರುವ ಅಣ್ಣ ಸಾಯಿ ಪ್ರಸಾದ್ ಅವರಿಗೆ ಸಂಬಂಧಿಕರು ಕರೆ ಮಾಡಿ ವಿಷಯವನ್ನು ತಿಳಿಸಿದ್ರು. ಈ ಹಿನ್ನೆಲೆ ರೈಲಿನ ಮೂಲಕ ಊರಿಗೆ ಆಗಮಿಸಿದ್ರು. ಆದರೆ ಅವರು ಮನೆಗೆ ತಲುಪುವ ಮೊದಲೇ, ಅಂದರೆ ಶನಿವಾರ ಬೆಳಿಗ್ಗೆ ಪ್ರವೀಣ್ ಅವರು ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನ ಹೊಂದಿದ್ರು. ಶನಿವಾರ ಸಂಜೆ 5:30 ಗಂಟೆ ಸುಮಾರಿಗೆ ಸಾಯಿ ಪ್ರಸಾದ್ ಮನೆಗೆ ತಲುಪಿ ತಮ್ಮನ ಅಂತ್ಯ ಸಂಸ್ಕಾರಕ್ಕೆ ತಯಾರಿ ಆರಂಭಿಸಿದ್ರು. ಅದುವರೆಗೆ ಆರೋಗ್ಯವಾಗಿಯೇ ಇದ್ದ ಅವರು ಕುಸಿದು ಬಿದ್ದಿದ್ದು ಕೂಡಲೇ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಅಲ್ಲಿ ಅವರು ಕೂಡ ನಿಧನ ಹೊಂದಿದ್ದಾರೆ. ಸಾಯಿ ಪ್ರಸಾದ್ ಅವರು ಪತ್ನಿ, ಪುತ್ರ, ಪುತ್ರಿಯನ್ನ ಹಾಗೂ ಪ್ರವೀಣ್ ಅವರು ಪತ್ನಿಯನ್ನ ಅಗಲಿದ್ದಾರೆ. ಸಹೋದರರಿಗೆ ತಾಯಿ ಮತ್ತು ಓರ್ವ ಸಹೋದರಿ ಇದ್ದಾರೆ. ಸಾಯಿ ಪ್ರಸಾದ್ ಅವರ ಪತ್ನಿ, ಮಕ್ಕಳು ಗುಜರಾತ್ನಿಂದ ಇನ್ನಷ್ಟೇ ತಲುಪಬೇಕಾಗಿರೋದ್ರಿಂದ ಸಹೋದರರ ಅಂತ್ಯ ಸಂಸ್ಕಾರ ರವಿವಾರ ನಡೆಯಲಿದೆ.